ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಸಂಕಷ್ಟಹರ ಮಹಾಗಣಪತಿ ವ್ರತ. ಮಹಾಗಣಪತಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳೋಣ. ಎಲ್ಲ ಕೆಲಸ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನಿರಾತಂಕವಾಗಿ ನೀನೇ ನಡೆಸ್ಕೊಡ್ಬೇಕಪ್ಪ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡೋಣ. ಹಾಗೆ ನಮ್ಮ ಜೀವನದಲ್ಲಿ ಬರುವಂತಹ ಅನೇಕ ವಿಧವಾದ ನಕಾರಾತ್ಮಕ ಶಕ್ತಿಗಳನ್ನ ದೂರ ಮಾಡಿಕೊಳ್ಳುವಂತಹ ವಿಚಾರಗಳನ್ನ ನಾನು ಹೇಳ್ಕೊಡ್ತಾ ಇರ್ತೀನಿ. ಇವತ್ತಿನ ದಿನ ನಾವು ದಾರಿಯಲ್ಲಿ ಹೋಗ್ಬೇಕಾದ್ರೆ ಏನೇನೋ ದಾಟಿರ್ತೀವಿ. ಯಾರ್ಯಾರೋ ನಿಂಬೆಹಣ್ಣು ತೆಗೆದು ಹಾಕಿರ್ತಾರೆ, ಅಥವಾ ದೃಷ್ಟಿ ತೆಗೆದು ಹಾಕಿರೋ ನೀರಿರತ್ತೆ, ದಾಟ್ ಮಾಡಿರೋ ಅಂಥದ್ದಿರುತ್ತೆ, ಏನೇನೋ ಇರುತ್ತೆ. ದಾರಿ ಅಂದಮೇಲೆ ಅದೆಲ್ಲ ಸಹಜವಾದ್ದೆ. ಮೂರು ದಾರಿ ಸೇರೋ ಕಡೆ ಮೊಟ್ಟೆ ಒಡೆದು ಹಾಕಿರ್ತಾರೆ, ನಿಂಬೆಹಣ್ಣು ತುಳಿದು ಹಾಕಿರ್ತಾರೆ, ಅರ್ಶಿನ ಕುಂಕುಮ ಹಾಕಿರ್ತಾರೆ, ಏನೇನೋ ಮಾಡಿರ್ತಾರೆ. ಅದು ಅವ್ರವ್ರು ತೋಚಿದ ರೀತಿಯಲ್ಲಿ ಅವ್ರವ್ರ ಪರಿಹಾರ ಮಾಡಿಕೊಂಡಿರ್ತಾರೆ. ಇನ್ನು ಹಾಗೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ನಮಗೆ ಎಲ್ಲ ಬರೀ ದೇವಸ್ಥಾನಗಳೇ ಸಿಗತ್ತೆ ಅಂತ ಹೇಳಕ್ಕಾಗಲ್ಲ, ಸ್ಮಶಾನವೂ ಸಿಗತ್ತೆ. ದಾರಿಯಲ್ಲಿ ಯಾರಾದ್ರೂ ಪಾಪ ಸತ್ತಿರೋರ್ನ ಹೊತ್ಕೊಂಡು ಹೋಗ್ತಾ ಇರ್ತಾರೆ. ಇವೆಲ್ಲ ನಡೆದಿರುವಂಥದ್ದು. ಮನೆಗೆ ಬರೋವಾಗ ಏನ್ ಮಾಡ್ತೀವಿ, ಸೀದಾ ಮನೆಗೆ ಬರ್ತೀವಿ. ಮುಂದೆ ಮುಂಚೆ ಎಲ್ಲ ಏನ್ ಮಾಡೋರು ಅಂತಂದ್ರೆ ಮನೆ ಮುಂದೆ ಜಗಲಿ ಅಂತ ಇರೋದು, ಅಲ್ಲಿ ಒಂದು ತಮ್ಗೆ ನೀರಿಟ್ಟಿರೋರು, ಕಾಲ್ ತೊಳ್ಕೊಂಡು ಮನೆ ಒಳಗಡೆ ಬಾ ಅಂತ. ಯಾಕಂದ್ರೆ ಬರುವಂತಹ ನೆಗೆಟಿವ್ ಎಲ್ಲ ಅಲ್ಲೇ ಕಾಲಿನ ನೀರಿನ ಮುಖಾಂತರ ಆಚೆ ಹೊಟ್ಟೋಗ್ಬೇಕು, ಮನೆ ಒಳಗಡೆ ಪರಿಶುದ್ಧವಾಗಿ ಬರ್ಬೇಕು ಅನ್ನೋ ಒಂದು ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ಇವತ್ತಿನ ದಿನ ನಾವು ಇರೋದು ಅಪಾರ್ಟ್ಮೆಂಟ್ ಅಲ್ಲಿ ಇರ್ತೀವಿ. ಅಪಾರ್ಟ್ಮೆಂಟ್ ಮುಂದ್ಗಡೆ ನಲ್ಲಿ ಇಟ್ಕೊಳಕ್ ಸಾಧ್ಯ ಆಗಲ್ಲ. ಅಥವಾ ನಮ್ಮ ಸ್ವಂತ ಮನೆ ಇದ್ರೂ ಕೂಡ ಅಲ್ಲಿ ಕಾಂಪೌಂಡ್ ಅಲ್ಲಿ ನಲ್ಲಿ ಪ್ರಾವಿಷನ್ ನಾವು ಮಾಡಿರೋದಿಲ್ಲ. ಈ ರೀತಿ ಎಲ್ಲ ಇದ್ದೇ ಇರುತ್ತೆ, ಸಹಜವಾಗಿ ಇರತ್ತೆ. ಒಂದು ವೇಳೆ ಮನೆ ಮುಂದೆ ನಲ್ಲಿ ಇದ್ರೆ ಬಹಳ ಸಂತೋಷ. ಕೈ ಕಾಲುಗಳನ್ನ ತೊಳ್ಕೊಳ್ಳೋ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇಲ್ಲದೇ ಇದ್ರೆ ಮನೆ ಮುಂದೆ ಜಾಗ ಇಲ್ಲ ಅಂತಂದ್ರೆ, ಮನೆ ಮುಂದೆ ಜಾಗ ಇದ್ರೆ ಬಹಳ ಸಂತೋಷ. ಜಾಗ ಇಲ್ಲ, ಮನೆ ಮುಂದೆ ಓಡಾಡಕ್ಕಾಗೋದಿಲ್ಲ ಅಂತಂದ್ರೆ ಒಂದು ಲೋಟ ನೀರು ಇಟ್ಕೊಳ್ಳಿ. ಮನೆ ಬಾಗಿಲಲ್ಲಿ ಬರೋವಾಗ ಕಾಲಿಂಗ್ ಬೆಲ್ ಒತ್ತೆ ಒತ್ತೀರಾ, ಬಾಗಿಲು ಹಾಕೊಂಡಿರ್ತಾರೆ ಮನೆಯವರು. ಅಥವಾ ನೀವೇ ಮನೆ ಒಳಗಡೆ ಹೋಗ್ಬೇಕು ಅಂದ್ರೆ ಆಚೆ ಹೋಗ್ಬೇಕಾದ್ರೇನೆ ಒಂದು ಚೂರು ನೀರನ್ನ ಇಟ್ಬಿಟ್ಟು ಹೋದ್ರೆ ತುಂಬಾ ಒಳ್ಳೇದು. ಅಥವಾ ನೀವೇ ಒಂದು ವಾಟರ್ ಬಾಟ್ಲ್ ತಗೊಂಬಂದ್ರು ಒಳ್ಳೇದು. ಬಂದಾಗ ಮನೆ ಬಾಗಿಲಲ್ಲಿ ಒಂದು ಚೂರು ಕೈಗೆ ನೀರು ಹಾಕೊಂಡು ಕೈ ತೊಳ್ಕೊಂಡು ತಲೆಗೆ ಪ್ರೋಕ್ಷಣೆಯನ್ನ ಮಾಡಿಕೊಂಡು ಮನೆ ಒಳಗಡೆ ಹೋಗಿ. ಇದು ಮೊದಲನೇದು. ಎರಡನೇದು, ಏಳು ಲವಂಗ ಏಳು ಏಲಕ್ಕಿಯನ್ನ ತಗೊಳ್ಳಿ. ಮನೆ ಒಳಗಡೆ ಹೋದ್ಮೇಲೆ ಏಳು ಲವಂಗ ಏಳು ಏಲಕ್ಕಿ ಒಂದ್ ಸ್ವಲ್ಪ ಕರ್ಪೂರವನ್ನು ತಗೊಳ್ಳಿ. ನಿಮ್ಮ ತಲೆಗೆ ಮೊದಲು ಬಲಗಡೆ ಸುತ್ತು ಏಳು ಸಲಿ, ಎಡಗಡೆ ಸುತ್ತು ಏಳು ಸಲಿ, ಮತ್ತೆ ಮೇಲಿಂದ ಕೆಳಗಡೆ ಏಳು ಸಲಿ ನೀವು ಅಳಿಸ್ಕೊಳ್ಳಿ.
ದೃಷ್ಟಿ ತೆಕ್ಕೊಳ್ಳೋ ಥರ ತಗೊಂಡು ಅದನ್ನು ಒಂದು ಯಾವುದಾದ್ರೂ ಕಬ್ಬಿಣದ ಬಟ್ಲು, ಕಬ್ಬಿಣ ಯಾವುದಾದ್ರೂ ಒಂದು ಸೌಟು ಥರದ್ದೋ ಅಥವಾ ಒಂದು ಬಾಣ್ಲೆನೋ ತೊಗೊಂಬಂದು ಇಟ್ಕೊಂಡ್ರೆ ಅದಕ್ಕೆ ಹಾಕ್ಬಿಟ್ಟು ವಾರದಲ್ಲಿ ಒಂದು ದಿನನಾದ್ರೂ ಸರಿ, ವಾರದಲ್ಲಿ ಎರಡು ದಿನನಾದ್ರೂ ಸರಿ, ನಿಮ್ಗೆ ಯಾವಾಗ ತುಂಬ ಮನಸ್ಸಿಗೆ ಭಾರ, ಮೈಗೆ ಭಾರ, ಏನೋ ಒಂದು ರೀತಿ ಸರಿ ಇಲ್ಲ ಅಂತ ಫೀಲಿಂಗ್ ಬಂದರೆ ಅವಾಗ ಇದನ್ನು ಹಾಕ್ಬಿಟ್ಟು ಸುಟ್ಬಿಡಿ ರಾತ್ರಿ ಏಳು ಗಂಟೆ ನಂತರ. ಅವಾಗ ನಿಮ್ಮಲ್ಲಿ ನಿಮ್ಮ ದೇಹದಲ್ಲಿ ಬಂದಿರುವಂತಹ ನೆಗೆಟಿವ್ ಎಲ್ಲ ದೂರ ಆಗ್ತಾ ಹೋಗುತ್ತೆ. ಮನೆ ಒಳಗಡೆ ಒಂದು ರೀತಿಯಾದ ಪಾಸಿಟಿವ್ ಎನರ್ಜಿ ಬರುತ್ತೆ. ಇದನ್ನು ಮಾಡಿ ನೋಡಿ. ಯಾವಾಗ ಮಾಡಬೇಕಪ್ಪ? ಮಂಗಳವಾರ, ಗುರುವಾರ, ಭಾನುವಾರ ಬಹಳ ವಿಶೇಷ. ಭಾನುವಾರ ಎಲ್ಲರೂ ಮನೇಲೇ ಇರ್ತೀರಿ. ನೀವು ಮಾಡುವಂತಹ ಸಂದರ್ಭದಲ್ಲಿ ಈ ಕೆಲಸವನ್ನು ಮಾಡಿ ನಿಮ್ಮ ಮನೆಯಲ್ಲಿ ಎಷ್ಟು ಪಾಸಿಟಿವ್ ಎನರ್ಜಿ ಇರುತ್ತೆ ಅನ್ನೋದನ್ನು ನೀವೇ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.